ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಬೃಂದ ಮತ್ತು ವಂದನ ಭಾರ್ಗವಿ ಮತ್ತು ಅರ್ಜುನನ ದೂರ ಮಾಡಬೇಕು ಅಂತ ಹೇಳಿ ದೊಡ್ಡ ಪ್ಲ್ಯಾನನ್ನೇ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಅರ್ಜುನ್ ಭಾರ್ಗವಿಗೆ ಹತ್ರ ಆಗ್ತಿದ್ದಾರೆ, ಜೊತೆಗೆ ಸತ್ಯ ಹೇಳುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಸತ್ಯ ಗೊತ್ತಾದ್ರೂ ಕೂಡ ಭಾರ್ಗವಿ ಜೆ ಪಿ ಮನೆ ಸೊಸೆಯಾಗಿ ಬರೋದಕ್ಕೆ ಒಪ್ಕೋತಾಳೆ. ಜೆ ಪಿಗೆ ನಿಜವಾಗ್ಲೂ ಕೂಡ ಒಂದು ಶಾಕ್ ಕೊಡ್ತಾಳ. ಏನಾಯಿತು, ಏನು ಕತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಪ್ರಪೋಸ್ ಮಾಡ್ತಾಳೆ. ಬಟ್ ಅರ್ಜುನ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಹೇಳೋಕ್ಕೂ ಮುನ್ನ ಪ್ರೀತಿನ ಒಪ್ಕೊಳ್ಳೋದು ತಪ್ಪಾಗತ್ತಾ? ಇಲ್ಲ, ನಾನು ಸತ್ಯ ಹೇಳಿದ್ಮೇಲೆ ಖಂಡಿತ ನನ್ನ ಪ್ರೀತಿನ ಒಪ್ಕೋತಾರೆ ಭಾರ್ಗವಿ ಅಂತ ಯೋಚನೆ ಮಾಡಿದ್ದೆ. ನನಗೆ ಸ್ವಲ್ಪ ಟೈಮ್ ಬೇಕು, ಕೇಸ್ ಮುಗಿಯೋ ತನಕ ಅಂತ ಹೇಳ್ತಾರೆ. ಭಾರ್ಗವಿಗೆ ಈಗ ಅದೇ ಭಯ ಶುರು ಆಗ್ಬಿಟ್ಟಿದೆ. ಇಲ್ಲಿ ಅರ್ಜುನ್ ಭಾರ್ಗವಿಗೆ ಪ್ರಪೋಸ್ ಮಾಡಿದ್ರು, ಆಗ ಬಾ ಅರ್ಜುನ್ ಎಷ್ಟು ಒಂದು ಪೇಚಾಡಿದ್ರೋ ಗೊತ್ತಿಲ್ಲ. ಬಟ್ ಇಲ್ಲಿ ಭಾರ್ಗವಿ ಅಂತೂ ತುಂಬಾನೇ ಭಯ ಪಟ್ಬಿಡ್ತಾಳೆ, ಅರ್ಜುನ್ ಏನು ಹೇಳ್ಬೋದು, ಒಪ್ಕೋತಾರ ನನ್ನ ಪ್ರೀತಿನ ಇಲ್ವಾ ಅಂತ. ಬಟ್ ಸಂಧ್ಯಾ ಮಾತ್ರ ಖಂಡಿತ ಅರ್ಜುನಣ್ಣ ನಿಮ್ಮ ಪ್ರೀತಿನ ಒಪ್ಕೊಂಡೇ ಒಪ್ಕೋತಾರೆ, ಖಂಡಿತ ನೀವು ಮತ್ತೆ ಅರ್ಜುನಣ್ಣ ಒಂದಾಗೆ ಆಗ್ತೀರ ಅಂತ ಹೇಳಿ ಭವಿಷ್ಯನೇ ನೋಡ್ಬಿಟ್ಟಿದ್ದಾಳೆ. ಜೊತೆಗೆ ತನಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಿರ್ತಕ್ಕಂಥ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಒಂದಾಗಲೇಬೇಕು, ಅವರನ್ನ ಒಂದ್ ಮಾಡಲೇಬೇಕು ತಾನು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾಳೆ ಸಂಧ್ಯಾ. ಇದೆಲ್ಲದರ ನಡುವೆ ಜೀವನ್ ಭಾರ್ಗವಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಆದ್ರೆ ಈ ಒಂದು ವಿಷಯ ವಿಕ್ಕಿಗೆ ಗೊತ್ತಿಲ್ಲ. ಆದ್ರೆ ಜೀವನ್ ಕಾಣಿಸ್ದೇ ಇಲ್ಲ ಅಂದಮೇಲೆ ಭಾರ್ಗವಿಗೆ ಹೆಲ್ಪ್ ಮಾಡೋದಕ್ಕೆ ಹೋಗಿರ್ಬೋದೇನೋ ಅಂತ ವಿಕ್ಕಿ ತಲೆ ಓಡ್ತದ. ಇತ್ತ ಕಡೆ ಯಾವುದೇ ಕಾರಣಕ್ಕೂ ವಿಕ್ಕಿ ಕಣ್ಗೆ ಬೀಳ್ಬೇಡ ಜೀವನ್, ನೀನು ಎರಡು ದಿನ ಆದ್ಮೇಲೆ ಕೋರ್ಟಿಗೆ ಬಾ ಅಂತ ಹೇಳಿ ಭಾರ್ಗವಿ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಜೀವನ್ ಹತ್ರ ಅರ್ಜುನ್ ಬಂದಿದೆ, ನೀನು ವಿಕ್ಕಿ ಕಣ್ಗೆ ಕಾಣಿಸ್ತಿರುವ ಹಾಗೆ ಇರಬೇಡ, ವಿಕ್ಕಿ ಕಣ್ಣು ಮುಂದೆನೇ ಇರು ಅಂತ ಹೇಳ್ತಾರೆ. ಆಗ ವಿಕ್ಕಿ ನನ್ನನ್ನು ಸುಮ್ಮನೆ ಬಿಡ್ತಾನ ಅಂತ ಜೀವನ್ ಕೇಳಿದಕ್ಕೆ, ನೀನ್ ಭಾರ್ಗವಿ ಪರ ಇದೆಯಾ ಅಂತ ಹೇಳ್ಬೇಡ, ಅವನು ಇದೆಯಾ ಅಂತ ಗೊತ್ತಾದ್ರೆ ಫ್ರೆಂಡ್ ಅಂತಾನೂ ನೋಡಲ್ಲ, ನಿನ್ ಕತೆ ಮುಗಿಸ್ಬಿಡ್ತಾನೆ. ಬಟ್ ನೀನು ಅವ್ನ ಕಣ್ ಮುಂದೆನೇ ಇರು, ಬಟ್ ಅವನನ್ನ ಕೆಟ್ಟಾಗೆ ಬೀಳ್ಸು, ನೀನು ಹೇಳೋ ಮಾತನ್ನ ಅವನನ್ನ ನಮ್ ಅವನು ನಂಬೋ ಹಾಗೆ ಮಾಡುವ ಅಂತ ಅರ್ಜುನ್ ಹೇಳ್ಕೊಡ್ತಾರೆ. ಅದೇ ಕಾರಣಕ್ಕೆ ಜೀವನ್ ವಿಕ್ಕಿ ಬಳಿಗೆ ಹೋಗ್ತಾರೆ. ವಿಕ್ಕಿ ಅಂತೂ ಜೀವನ್ ಬಂದಿದ್ದ ತಡ, ಎಲ್ಲಿ ಹೋಗಿದ್ದೆ, ಯಾಕೆ ಫೋನಿಗೆ ಸಿಗ್ಲಿಲ್ಲ, ಅದು ಇದು ಅಂತ ನಾಲ್ಕಾರು ಪ್ರಶ್ನೆ ಮಾಡಿಬಿಡ್ತಾರೆ. ಆಗ ಜೀವನ್ ಅದು ಮೆಡಿಕಲ್ ಎಮರ್ಜೆನ್ಸಿ ಇತ್ತು, ಅಪ್ಪ ಅಮ್ಮಂಗೆ ಹುಷಾರಿರ್ಲಿಲ್ಲ, ಫೋನ್ ಕೂಡ ಅಲ್ಲಿ ರೀಚ್ ಆಗ್ತಾ ಇರಲಿಲ್ಲ ಅಂತೇನೋ ಸುಳ್ಳು ಹೇಳ್ತಾರೆ. ವಿಕ್ಕಿಗೆ ಇದು ನಂಬೋದು ಕಷ್ಟ, ವಿಕ್ಕಿಗಂತೂ ಭಾರ್ಗವಿ ಪರ ಇದ್ದಾನೆ ಅವನು ಅಂತಾನೆ ಅನುಮಾನ. ಅದಕ್ಕೋಸ್ಕರ ಇವನ್ ಕತೆನೇ ಮುಗಿಸ್ಬಿಟ್ರ ಅಂತ ಅನ್ಕೊಂಡು ಫ್ರೆಂಡು ಅನ್ನೋದನ್ನು ನೋಡದೆ ಕತೆ ಮುಗಿಸೋದಕ್ಕೆ ಮುಂದಾಗ್ತಾನೆ. ಅಷ್ಟರಲ್ಲಿ ಇನ್ನೊಬ್ಬ ಫ್ರೆಂಡ್ ಜೀವನ್ ತಂಗಿಗೆ ಕಾಲ್ ಮಾಡಿ, ಎಲ್ಲಿ ಯಾಕೆ ಜೀವನ್ ಕಾಣಿಸ್ತಿಲ್ಲ, ಜೀವನ್ ನಮ್ಮನ್ನ ಭೇಟಿ ಮಾಡಿ ತುಂಬ ದಿನ ಆಯಿತು, ಯಾಕೆ ಬರ್ತಿಲ್ಲ ಅಂದಾಗ ಅವನು ಅಪ್ಪ ಅಮ್ಮನ ನೋಡೋಕೆ ಹೋಗಿದ್ದ, ಹುಷಾರಿರ್ಲಿಲ್ಲ ಅವ್ರಿಗೆ, ಈಗ ವಿಕ್ಕಿ ಅಣ್ಣನ ಮನೆಗೆ ಹೋಗ್ತೀನಿ ಅಂತಾನೆ ಹೊರಟು ಬರ್ತಿದ್ದಾನೆ, ಇನ್ನು ಸ್ವಲ್ಪ ಅದರಲ್ಲಿ ರೀಚ್ ಆಗ್ತಾನೆ ಅಂತ ತಂಗಿ ಹೇಳ್ತಾಳೆ.
ಈ ಮಾತನ್ನು ಕೇಳಿದ ವಿಕ್ಕಿಗೆ ಅನ್ಸುತ್ತೆ, ಹೌದು ಜೀವನ್ ತಂಗಿ ಹೇಳ್ತಿದ್ದಾಳಂದ್ರೆ ಜೀವನ್ ಹೇಳ್ತಿರೋ ಮಾತು ನಿಜಾನೇ, ಖಂಡಿತ ಅವ್ರ ಅಪ್ಪ ಅಮ್ಮಂಗೆ ಹುಷಾರಿರ್ಲಿಲ್ವೇನೋ, ತಾನೇ ತಪ್ಪು ತಿಳ್ಕೊಂಡ್ಬಿಟ್ನಾ ಅಂತ ಹೇಳಿ ಅನ್ಸ್ಬಿಡುತ್ತೆ. ತಕ್ಷಣ ಕ್ಷಮಿಸ್ಬಿಡು ಜೀವನ್, ನೀನೆಲ್ಲಿ ಭಾರ್ಗವಿ ಪರ ಇದೆಯಾ ಅಂತ ನಿನ್ನ ಫ್ರೆಂಡು ಅನ್ನೋದನ್ನು ನೋಡಿದೆ, ನಿನ್ನ ಕತೆನೇ ಮುಗಿಸೋಕೆ ಮುಂದಾಗ್ಬಿಟ್ಟಿದೆ ನಾನು, ನನಗೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ ಈಗ ನಿನ್ನ ಕತೆ ಮುಗಿಸೋದು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ವಿಕ್ಕಿ ನೀನು, ನಾನು ಭಾರ್ಗವಿ ಪರ ಇರೋದಾ, ನಾನು ಯಾಕೆ ಅವಳ ಪರವಾಗಿ ಸಾಕ್ಷಿ ಹೇಳಿ, ನಾನು ಯಾವತ್ತಿದ್ರೂ ಕೂಡ ನನ್ನ ಫ್ರೆಂಡ್ ಪರಾನೇ ಅಂತ ಹೇಳ್ತಾರೆ. ಈ ಕಡೆ ಜೀವನ್ಗೆ ಸಮಾಧಾನ ಆಗ ಸಾರಿ ವಿಕ್ಕಿಗೆ ಸಮಾಧಾನ ಆಗತ್ತೆ. ಕೊನೆಗೂ ಅರ್ಜುನ್ ಅನ್ಕೊಂಡಾಗೆ ಇಲ್ಲಿ ಜೀವನ್ ವಿಕ್ಕಿ ಕಣ್ಮುಂದನೇ ಇದ್ದಾರೆ. ಬಟ್ ವಿಕ್ಕಿ ಜೀವನ್ನ ನಂಬ್ಕೊಂಡಿದ್ದಾರೆ. ಬಟ್ ಕೋರ್ಟ್ ರೂಮಲ್ಲಿ ಬೇರೆದೇ ಕತೆ ಆಗತ್ತೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ವಿಕ್ಕಿಗೆ. ತದನಂತರ ಇಲ್ಲಿ ಅಮ್ಮ ಅನ್ನಪೂರ್ಣ ಅವರು ಸಂಧ್ಯಾ ಜೊತೆ ಮಾತಾಡ್ತಿದ್ದಾರೆ. ಇಲ್ಲಿ ಸಂಧ್ಯಾನ ನಮ್ಮ ಮನೆ ದತ್ತು ಮಗಳು ಅಂತಿದ್ದಾರೆ. ಜೊತೆಗೆ ಇಲ್ಲಿ ಸಂಧ್ಯಾ ಕೂಡ ಅಪ್ಪನಿಗೆ ಟ್ರೀಟ್ಮೆಂಟ್ಗೆ ಯಾರು ಹೆಲ್ಪ್ ಮಾಡಿದ್ರು ಅಮ್ಮ ಅಂದಾಗ ಟೈಮನ್ನಂತೂ ಹೇಳೋಕೆ ಆಗಲ್ಲ, ನಮ್ಮವ್ರು ಯಾರು ನಮ್ಮ ಕಷ್ಟಕ್ಕೆ ಬರೋದಿಲ್ಲ ಸಂಧ್ಯಾ, ಆದರೆ ಅರ್ಜುನ್ ಆ ಹುಡುಗನೇ ಹೆಲ್ಪ್ ಮಾಡಿದ್ದು, ಅರ್ಜುನ್ ತುಂಬ ಒಳ್ಳೆ ಹುಡುಗ ಅಲ್ವಾ, ಭಾರ್ಗವಿ ಮನಸ್ಸಲ್ಲಿ ಏನಿದೆ ಅಂತೆಲ್ಲ ಕೇಳ್ತಾರೆ. ಬಟ್ ಸಂಧ್ಯಾ ಏನೋ ಹೇಳೋಕೆ ಹೋಗೋದಿಲ್ಲ. ಭಾರ್ಗವಿ ಅಕ್ಕ ಮತ್ತು ಅರ್ಜುನ್ ಅಣ್ಣ ನಿಜವಾಗ್ಲೂ ಒಳ್ಳೆ ಜೋಡಿ, ಅವರಿಬ್ಬರು ಒಂದಾಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೋತಾಳೆ ಸಂಧ್ಯಾ. ಬಟ್ ಇತ್ತ ಕಡೆ ಮನೆಗೆ ಬಂದಿರ್ತ ಭಾರ್ಗವಿ ಮನೆಗೆ ಬಂದಿರತಕ್ಕಂಥ ಬ್ರೋಕರ್ ಬೃಂದಾನ ಭೇಟಿ ಮಾಡ್ತಾರೆ. ಮೇಡಮ್ ಇಲ್ಲ, ಅವರಪ್ಪ ಅಮ್ಮ ಹುಡುಗಿನ ಮದುವೆ ಮಾಡೋಕೆ ಒಪ್ಕೊಳ್ಳಿಲ್ಲ, ನನ್ಗೆ ಯಾಕೋ ಆ ಹುಡುಗಿ ಮನಸ್ಸಲ್ಲಿ ಬೇರೆ ಯಾವುದೋ ಹುಡುಗ ಇದ್ದಾನೆ ಅಂತ ಅನಿಸುತ್ತೆ ಅಂದಾಗ ಇಲ್ಲಿ ಬೃಂದ ಕೋಪ ಮಾಡ್ಕೋತಾಳೆ. ಆ ವ್ಯಕ್ತಿನ ಕಳಿಸಿದ್ದೆ ಏನು ಎಂತು ಅನ್ನೋದನ್ನು ನಾನೇ ಅರ್ಜುನನ್ನ ಕೇಳಿ ತಿಳ್ಕೊತೀನಿ ಅಂತ ಅರ್ಜುನ್ ಜೊತೆ ಮಾತಾಡ್ತಾಳೆ. ಕ್ಷಮಿಸ್ಬಿಡು ಅರ್ಜುನ್, ನಾನವತ್ತು ಮಾವನ ಕಾರಣಕ್ಕೋಸ್ಕರ ವಂದನ ಪರ ಮಾತಾಡಬೇಕಾಯ್ತು, ಸಾರಿ. ಇತ್ತೀಚೆಗೆ ಏನು ನಿನ್ನ ಪ್ರೀತಿ ವಿಷಯ ನನ್ನ ಹತ್ರ ಹೇಳ್ಕೊಳ್ಳೋದೇ ಇಲ್ವಲ್ಲ, ಎಲ್ಲಿ ತನಕ ಬಂದು ನಿನ್ನ ಪ್ರೀತಿ ಅಂತೆಲ್ಲಾನು ಕೂಡ ತುಂಬಾ ಪೂಸಿ ಮಾಡಿ ಕೇಳ್ತಾಳೆ ಇಲ್ಲಿ ಬೃಂದ. ಅದಕ್ಕೆ ಇಲ್ಲಿ ಅರ್ಜುನ್ ಅದಕ್ಕೆ ನಾನು ನಂಬ್ಕೊಂಡಿದ್ದೆ, ಇಲ್ಲಿ ಭಾರ್ಗವಿ ನನ್ನ ಟಗರು ಪುಟ್ಟಿ ನನಗೆ ಪ್ರಪೋಸ್ ಮಾಡಿದ್ರು ಅಂತ ಹೇಳ್ತಾರೆ. ಒಪ್ಕೊಂಬಿಟ್ಯಾ ನೀನು ಅಂತ ಬೃಂದ ಕೇಳೋದಕ್ಕೆ, ಇಲ್ಲ ಎರಡು ದಿನ ಟೈಮ್ ಕೇಳಿದ್ದೀನಿ ಅಂದಾಗ ಒಪ್ಕೋಬೇಡ ಅರ್ಜುನ್, ಖಂಡಿತವಾಗ್ಲೂ ಹುಡುಗಿ ಈಗಿದ್ದಾಗ ಇನ್ನೊಂದು ಕ್ಷಣ ಇರೋದಿಲ್ಲ, ಬೇಡ ಆಕೆಯನ್ನು ಒಪ್ಕೋಬೇಡ ನೀನು ಅಂದಾಗ ಏನು ಮಾತಾಡ್ತಿದ್ರ ಅದಕ್ಕೆ ನೀವು, ಟಗರು ಪುಟ್ಟಿ ನನ್ನ ಜೀವ ನನ್ನ ಪ್ರಾಣ, ಆಕೆನ ನನ್ನ ಪ್ರಾಣ ಗೆಳತಿ, ಯಾವುದೇ ಕಾರಣಕ್ಕೂ ಆಕೆಯನ್ನು ದೂರ ಮಾಡ್ಕೊಳ್ಳೋದಂತೂ ಅಸಾಧ್ಯ ಅಂತ ಹೇಳಿ ಅರ್ಜುನ್ ಹೋಗ್ಬಿಡ್ತಾರೆ. ಈ ಕಡೆ ಬೃಂದ ಕೆಂಡಾಮಂಡ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಅದಕ್ಕೆ ಅರ್ಜುನ್ ಜೊತೆ ತಿರುಗ್ತಿರೋದು ನ್ಯಾಯ ನೀತಿ ಧರ್ಮ ಅಂತಾನೆ ಅನ್ಕೊಂಡು ಕೂತಿದ್ಲು, ಈಗ ಅರ್ಜುನ್ ಪ್ರೀತಿಗೆ ಬಿದ್ಬಿಟ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಇವಳು ಮತ್ತೆ ಅರ್ಜುನ್ ಒಂದಾಗ್ಲೇಬಾರ್ದು, ಇವರಿಬ್ರು ಒಂದಾದ್ರೆ ನನಗೆ ಮೆತ್ತಾಗೋದು, ಅವಳು ಮತ್ತೆ ಮನೆಗೆ ಬರ್ತಾಳೆ, ನನ್ನ ನೆಮ್ಮದಿ ಹಾಳಾಗತ್ತೆ, ನನಗೆ ಯಾವುದೇ ರೀತಿ ಸ್ಥಾನಮಾನ ಇರಲ್ಲ, ಅವಳು ಇಲ್ಲದೇ ಇದ್ದಾಗಲೇ ಭಾರ್ಗವಿ ಭಾರ್ಗವಿ ಅಂತದೆ ಈ ಮನೆ, ಅವಳೇನಾದರೂ ಬಂದರೆ ಖಂಡಿತ ನನ್ನ ಕತೆ ಮುಗ್ದೋಯ್ತು, ನನ್ನ ನನ್ನ ಚರಣ ನನಗೆ ಸಿಗೋದೂ ಇಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಅವಳು ಈ ಮನೆಗೆ ಬರಲೇಬಾರ್ದು, ಏನಾದರೂ ಮಾಡಲೇಬೇಕು ಅಂತ ಹೇಳಿ ಬೃಂದ ಯೋಚನೆ ಮಾಡ್ತಿದ್ದಾಳೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ ಸಾಕ್ಷಿ ಇಬ್ಬರು ಕೂಡ ಆಲ್ರೆಡಿ ಮದುವೆ ಪ್ರಿಪ್ರೇಷನಲ್ಲಿದ್ದಾರೆ. ಮದುವೆಗೆ ಎಲ್ಲಿ ಸೀರೆ ತಗೊಳ್ಳೋದು, ಅಲ್ಲಿ ಸ ತಗೊಳ್ಳೋಣವಾ ಇಲ್ಲಿ ತಗೊಳ್ಳೋಣವಾ ಅಂತ ಮಾತಾಡ್ತಿದ್ದಾರೆ. ಅದೇ ಟೈಮ್ಗೆ ಅಲ್ಲಿಗೆ ವಂದನ ಎಂಟ್ರಿ ಕೊಡ್ತಾಳೆ. ವಂದನ ಯಾವಾಗಲೂ ಸಿಡುಕು ಸಿಟ್ಟಲ್ಲೇ ಬರ್ತಾಳೆ. ಅರ್ಜುನ್ ನನ್ನಿಂದ ದೂರ ಆಗ್ತಾನೆ, ಅರ್ಜುನ್ ನನ್ನಿಂದ ದೂರ ಹೋಗ್ಬೋದು ಅಂತಾನೆ ಅಂತಿರ್ತಾಳೆ. ಇವಾಗಲೂ ಬಂದು ಅದನ್ನೇ ಕೂಯ್ತಿದ್ದಾಳೆ.
ಈ ಕಡೆ ನಿರ್ಮ ನಿರ್ಮಲ ಪಾಟೀಲ್ ಎಂದಿನಂತೆ ನೀನು ಆ ರೀತಿ ಅನ್ಕೋಬೇಡ, ಅರ್ಜುನ್ ನಿನ್ನವನೇ, ಎಂಗೇಜ್ಮೆಂಟ್ ಆಗಿದೆ, ನಿನ್ನ ಮದುವೆ ಕೂಡ ಆಗುತ್ತೆ ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ವಂದನಾಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಇಲ್ಲ, ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಯಾರು ಅಂತ ನಿಮಗೆ ಗೊತ್ತಿದ್ಯಾ ಅಂತ ಪ್ರೀತಿ ಮಾಡ್ತಿರೋ ಹುಡುಗಿ ಹೆಸರನ್ನೇ ಹೇಳೋಕೆ ಮುಂದಾಗ್ಬಿಡ್ತಾಳೆ ವಂದನ. ಅಷ್ಟರಲ್ಲಿ ಬೃಂದ ಬಂದು, ಏನು ಮಾತಾಡ್ತಿದ್ಯಾ ವಂದನ, ಖಂಡಿತ ಅರ್ಜುನ್ ನಿನ್ನನ್ನೇ ಮದುವೆ ಆಗೋದು, ಯಾಕೆ ಇಷ್ಟು ಬೇಜಾರ್ತಾ ಇದೆಯಾ ಬಾಯ್ಲೆ ಅಂತ ಹೇಳಿ ಕರೆದ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಸಾಕ್ಷಿ ಅವ್ರಿಗೆ ಅನ್ಸುತ್ತೆ ಏನಾದರೂ ಬೃಂದ ವಂದನಾಗೆ ಚಾಡಿ ಗೀಡಿ ಹೇಳ್ಬಿಡ್ತಾಳ ಅಂತ. ಬಟ್ ನಿರ್ಮಲಾ ಪಾಟೀಲ್ ಅವ್ರಿಗೆ ನಂಬಿಕೆ ಇದೆ ಬೃಂದ ಮೇಲೆ, ಅವಳು ಚಾಡಿ ಹೇಳಲ್ಲ, ತುಂಬಾ ನಾಜೂಕ್ತನದಲ್ಲಿ ಕೋಪ ಬಂದವ್ರನ್ನ ಹೇಗೆ ಹಾದಿಗೆ ತರಬೇಕು ಅಂತ ಗೊತ್ತದೆ, ಅವಳು ಎಲ್ಲ ಸರಿಪಡಿಸ್ತಾಳೆ ಅಂತ. ಈ ಕಡೆ ಬೃಂದ ಕಡ ಹೋಗಿದ್ದೆ, ಏನ್ ಮಾಡ್ತಿದ್ಯಾ ಭಾರ್ಗವಿ ನೀನು, ಸಾರಿ ವಂದನಾ, ನೀನು ಭಾರ್ಗವಿ ಹೆಸರನ್ನ ಹೇಳೋಕೆ ಹೋಗ್ತಿದ್ಯಾ, ಯಾವುದೇ ಕಾರಣಕ್ಕೂ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಹೆಸರು ಯಾರಿಗೂ ಹೇಳ್ಬೇಡ ನೀನು ಅಂತ ಹೇಳಿದಾಗ, ಯಾಕಕ್ಕ ನಿನ್ ತಂಗಿ ಅಂತಾನ ಅಂತ ವಂದನ ಹೇಳಿದಾಗ, ತಂಗಿ ಅಂತಲ್ಲ, ಅವಳು ನನಗೂ ಕೂಡ ಶತ್ರುನೇ, ಯಾವುದೇ ಕಾರಣಕ್ಕೂ ಅವಳು ಅರ್ಜುನ್ ಮದುವೆ ಆಗಿ ಮನೆಗೆ ಬರಬಾರ್ದು ಅನ್ನೋದೇ ನಂದು ಇಚ್ಛೆ ಅಂತ ಹೇಳ್ತಾರೆ. ನಾವಿಬ್ರು ಏನಾದರೂ ಪ್ಲಾನ್ ಮಾಡಲೇಬೇಕು ಅಂತ ಹೇಳಿ ಹೇಳ್ತಾ ಪ್ಲಾನ್ ಮಾಡ್ತಿದ್ದಾರೆ ಇವರಿಬ್ಬರನ್ನ ದೂರ ಮಾಡೋದಕ್ಕೆ. ಅಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಒಂದಾಗ್ತಿದ್ದಾರೆ. ಈ ಕಡೆ ಭಾರ್ಗವಿ ತನ್ನ ಹುಡುಗ ಹೇಗಿರ್ಬೇಕು ಅಂತ ಹೇಳ್ತಿದ್ರೆ ತನ್ನ ಹುಡುಗಿ ಜೊತೆ ತಾನು ಹೇಗಿರ್ತೀನಿ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಆ ನನ್ನ ಹುಡುಗಿ ಪಾತ್ರೆ ತೊಳೆದ್ರೆ ನಾನು ಕಸ ಗುಡಿಸ್ತೀನಿ, ಅವಳ ಮನೆ ಒರೆಸಿದ್ರೆ ನಾನು ಬಟ್ಟೆ ಒಗಿತೀನಿ, ಅಡುಗೆ ಮಾಡ್ತೀನಿ ಅಂತೆಲ್ಲ ಅರ್ಜುನ್ ಹೇಳ್ತಿದ್ದಾರೆ. ಟೋಟಲಿ ನನ್ನ ಹುಡುಗಿ ಅಪ್ಪ ಅವಳನ್ನ ಎಷ್ಟು ಚಂದ ನೋಡ್ಕೊಂಡ್ರು ಅದಕ್ಕಿಂತ ಜಾಸ್ತಿ ನೋಡ್ಕೋತೀನಿ, ಇಷ್ಟು ಸಾಕಲ್ವಾ ಭಾರ್ಗವಿ ಅವರೇ ನನ್ನ ಹುಡುಗಿಗೆ ನಾನಿರೋದು ಅಂತ ಹೇಳಿದಾಗ ಒಂದೇ ಕ್ಷಣ ಪೆಚ್ಚಾಗ್ಬಿಡುತ್ತೆ ಭಾರ್ಗವಿಗೆ. ಏನಪ್ಪಾ ಇದು, ಅವನು ಹುಡುಗಿ ಬಗ್ಗೆ ಅಂದ್ರೆ ಬೇರೆ ಹುಡುಗಿ ಬಗ್ಗೆ ಮಾತಾಡ್ತಿದ್ದಾನ ಅಂತ ಹೇಳಿ. ಬಟ್ ಭಾರ್ಗವಿ ಮಾತಾಡ್ತಿರೋದು ಅರ್ಜುನ್ ಬಗ್ಗೆನೆ. ಆದ್ರೆ ಅರ್ಜುನ್ಗೂ ಗೊತ್ತು ತಾನು ಮಾತಾಡ್ತಿರೋದು ಭಾರ್ಗವಿ ಬಗ್ಗೆ, ಬೇಕು ಬೇಕು ಅಂತ ಕಾಲೆಳೀತಿದ್ದಾರೆ ಭಾರ್ಗವಿದನ್ನ. ಹಾಗಿದ್ರೆ ಕೊನೆಗೂ ಇಲ್ಲಿ ಜಿ ಪಿ ಪಾಟೀಲ್ ಮಗ ಅನ್ನೋ ವಿಷಯವನ್ನ ಹೇಳೋಕೆ ಅರ್ಜುನ್ ಮುಂದಾಗ್ತಿದ್ದಾರೆ. ನಾನು ತುಂಬಾ ವಿಷಯ ಮುಚ್ಚಿಟ್ಟಿದ್ದೇನೆ, ಅದು ನಿಮ್ಗೆ ಗೊತ್ತಾಗ್ಲೇಬೇಕು ಅಂತ ಹೇಳಿ ನಾನು ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯವನ್ನ ಭಾರ್ಗವಿಗೆ ಹೇಳುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಸತ್ಯ ಗೊತ್ತಾಗುತ್ತಾ? ಗೊತ್ತಾದ್ರೂ ಸೊಸೆಯಾಗಿ ಹೋಗ್ತಾಳೆ ಭಾರ್ಗವಿ. ಏನಾಗುತ್ತೆ ಮುಂದಿನ.